ಸೆಕೆಂಡ್ ಮೌನಾಚರಣೆ ಮಾಡೋಣ ಮಾಡ್ಬೇಡಿಸ್ತೀನಿ ಒಂದು ಮೊದಲು ಸರಿಯಾಗಿ ಮಾತಾಡೋದ್ ಕಲಿ ಬಾಲಕ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಟ್ಟಿರ್ತಾರೆ ಬಡ್ಡಿ ಮಕ್ಕಳು ಕೇಳು ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ ಬೇಕಣ್ಣ ಈ ಲೋಪರ್ ನನ್ ತಲೆ ಬೇಕೇ ಬೇಕು ಯಾಕೆ ಈಗ ನನ್ನ ಮಕ್ಕಳು ಒಂದೊಂದಲ್ಲಣ್ಣ ಒಂದೊಂದಲ್ಲ ನಮ್ಮಗೆ ಇದ್ದು ನಮ್ಮ ಜೊತೆಗೆ ಇದ್ದು ಮಾಡ್ತಾವ್ರೆ ನಿಮ್ಮ ಮಕ್ಳು ತಣ್ಣಗ ಇರ್ಲಿ ಒಬ್ರ ನೋವು ಇಕ್ಬೇಡ್ರಿ ಬೇಡ್ರಿ ನಾವೊಬ್ರ ಅನ್ಯಾಯ ಮಾಡ್ದವ್ರಲ್ಲ ಒಬ್ರು ಅನ್ನ ಕಿತ್ಕೊಂಡವ್ರಲ್ಲ ಅಲ್ಲಲ್ಲಲ್ಲಲ್ಲಲ್ಲ ಯೇ ಹೇಳ್ಕಣಿಕೆ ನನ ಕಾಳಕ್ಕೆ ಇರಲಿಲ್ಲ ತಮಾ ಇಮೇಲ್ ಏಯ್ ತಿರುಗ ಅಂತ ಮಾಡ್ತೀನಿ ಇಡಕೋ ಹ್ಮ್ ಅದು ಸ್ಪಕಾ ಒಂದೇ ಜೀವ ನಂದ ತಾಯಮ್ಮ ತಾಳೆ ಇವ ಕೊಡ್ಬಿಡು ಬಾ ಹೇ ಕೇ ಬಾಯೆ ಉಂಗೇ ತಾಯೇನ ಬಬಾ ಓದಿ ಶಬದ್ ಕುಡಿಲೇ ಒಂದೇ ಬಾ ಕಾಾ ಕೊಡ್ಕೊಡ್ ಬಾ ಹಾ